ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಸಿನಿಮಾ ರಂಗದಲ್ಲಿ ಗುರುತಿಸ್ಕೊಳ್ಬೇಕು ಅಂತಂದ್ರೆ ಆ ನಟ ಅಥವಾ ನಟಿಗೆ ಗಾಡ್ ಫಾದರ್ ಇರಬೇಕು, ಅಥವಾ ಅದೃಷ್ಟ ಇರಬೇಕು, ಟ್ಯಾಲೆಂಟು ಕೂಡ ಇರಬೇಕಾಗತ್ತೆ. ಒಂದು ವೇಳೆ ಇವೆಲ್ಲವೂ ಕೂಡ ಇದ್ರೂ ಕೂಡ ಕೆಲವೊಂದ್ಸರಿ ಒಂದು ಯಶಸ್ಸನ್ನ ಕಾಣೋದ್ರಲ್ಲಿ ಎಡವುತ್ತಾರೆ. ಇದೀಗ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಹೀರೋಗಳ ಮಕ್ಕಳುಗಳು ಕೂಡ ಸಿನಿಮಾಗಳಿಗೆ ಬರ್ತಾ ಇದ್ದಾರೆ. ಅಂಬರೀಶ್ ಅವರ ಮಗ ಕೂಡ ಸಿನಿಮಾ ರಂಗಕ್ಕೆ ಬಂದ್ರು, ಆದ್ರೆ ಹೇಳಿಕೊಳ್ಳುವಂತಹ ಸಾಧನೆ ಆಗ್ಲಿ ಯಶಸ್ಸಾಗ್ಲಿ ಅವ್ರಿಗೆ ಸಿಗ್ಲಿಲ್ಲ. ಹಾಗೆ ಹಲವಾರು ಹೀರೋಗಳ ಮಕ್ಕಳು ಕೂಡ ಸಿನಿಮಾದಲ್ಲಿ ತಮ್ಮ ಒಂದು ಹೆಜ್ಜೆನ ಹಾಕಿದ್ರು. ಆದ್ರೂ ಕೂಡ ಅವರು ಹೇಳಿಕೊಳ್ಳುವ ಮಟ್ಟಿಗೆ ಸಕ್ಸಸ್ ಅನ್ನ ಪಡ್ಕೊಳ್ಳಾರ್ದೆ ಸಿನಿಮಾದಲ್ಲಿ ಗುರುತಿಸ್ಕೊಳ್ಳೋಕಾಗದೆ ಹೋದ್ರು. ರವಿಚಂದ್ರನ್ ರವರ ಇಬ್ಬರು ಸುಪುತ್ರರು ಕೂಡ ಸಿನಿಮಾಗೆ ಬಂದ್ರು. ಆದ್ರೆ ಇಬ್ಬರು ಕೂಡ ಯಾವುದೇ ರೀತಿಯ ಹಿಟ್ ಸಿನಿಮಾಗಳನ್ನು ಕೊಡೋದಕ್ಕೆ ಆಗ್ಲೇ ಇಲ್ಲ. ಆ ತಂದೆಯ ಹೆಸರಿಗೆ ತಕ್ಕಂತೆ ಅವರು ಒಂದು ಸಿನಿಮಾನು ಕೂಡ ಹಿಟ್ ಅನ್ನ ಕೊಡ್ಲಕ್ ಆಗ್ಲಿಲ್ಲ. ಇದೇ ರೀತಿ ನಾಯಕ ನಟಿಯರು ಕೂಡ ಹೌದು, ಎಷ್ಟೋ ಜನ ನಟಿಯರ ಮಕ್ಕಳು ಕೂಡ ಸಿನಿಮಾಗೆ ಬಂದಿದ್ದಾರೆ. ಆದ್ರೆ ಅದೃಷ್ಟ ಅನ್ನೋದು ಎಲ್ಲರಿಗೂ ಕೂಡ ಒಲಿಯಲ್ಲ. ತಮ್ಮ ತಂದೆಗೋ ತಾಯಿಗೋ ಸಿಕ್ಕಂತ ಬ್ರೇಕು ಮಕ್ಕಳಿಗೆ ಸಿಗ್ಲಿಲ್ಲ. ಆದ್ರೆ ಇದೀಗ ಕನ್ನಡ ಸಿನಿಮಾ ರಂಗದ duniyavijay ಅಂತಾನೆ ಗುರುತಿಸ್ಕೊಂಡಿರುವಂತಹ ವಿಜಯ್ ಕುಮಾರ್ ಅವರು ದುನಿಯಾ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಬಂದ್ರು. ಈಗಾಗಲೇ ಹಲವಾರು ಸಿನಿಮಾಗಳನ್ನ ಮಾಡಿದ್ದಾರೆ. ಎರಡು ಸಿನಿಮಾಗಳನ್ನ ನಿರ್ದೇಶನ ಸಹ ಮಾಡಿದ್ದಾರೆ. ಸಲಗ ಮತ್ತು ಭೀಮಾ ಸಿನಿಮಾಗಳನ್ನ ನಿರ್ದೇಶನ ಮಾಡಿ ಹ್ಯಾಟ್ರಿಕ್ ಹಿಟ್ ಅನ್ನ ಕೂಡ ಪಡ್ಕೊಂಡಿದ್ರು. ಇದೀಗ ಅವರು ಮೂರನೇ ಸಿನಿಮಾವನ್ನ ಕೈಗೆತ್ಕೊಂಡಿದ್ದಾರೆ ನಿರ್ದೇಶಕರಾಗಿ. ಅವರ ಮೂರನೇ ಸಿನಿಮಾ ಯಾವುದು ಅಂತ ನೋಡೋದಾದ್ರೆ ಅದು citylights. Citylights ನಲ್ಲಿ ಎರಡು ಪ್ರಮುಖವಾಗಿ ಈ ಸಿನಿಮಾ, ಆ, ನಾವು ಈ ಸಿನಿಮಾನ ಅಪ್ರಿಶಿಯೇಟ್ ಅಥವಾ ಒಂದು ಸಿನಿಮಾನ ನೋಡ್ಬೇಕು ಅನ್ನೋ ಕಾರಣ ಏನು ಅಂದ್ರೆ, ಒಂದು ದುನಿಯಾ ವಿಜಯ್ ರವರ ನಿರ್ದೇಶನ. ಈಗಾಗಲೇ ಎರಡು ಹಿಟ್ ಸಿನಿಮಾಗಳನ್ನ ಒಂದು ರೌಡಿಸಂ ಕಥಾ ಹಿನ್ನೆಲೆಯಲ್ಲಿ ಆಗಿರ್ಬೋದು ಅಥವಾ ಒಂದು ಮಾಸ್ ಓರಿಯೆಂಟೆಡ್ ಮೂವಿನ ಕೊಟ್ಟಿರುವಂತಹವರು ಈ ಒಂದು ಸಿನಿಮಾದಲ್ಲಿ ಇನ್ನೇನ ಹೊಸತನ್ನ ಕೊಡೋದಕ್ಕೆ ಹೋಗಿದ್ದಾರೆ ಅಥವಾ ಇನ್ನೇನು ಹೊಸದನ್ನ ಸಮಾಜಕ್ಕೆ ಕೊಡ್ತಿದ್ದಾರೆ ಅನ್ನೋದು. ಮತ್ತೊಂದು, ದುನಿಯಾ ವಿಜಯ್ ರವರ ಎರಡನೇ ಪುತ್ರಿ ಈ ಸಿನಿಮಾದ ನಾಯಕ ನಟಿಯಾಗಿದ್ದಾರೆ. ಆದ್ರಿಂದ ಈ ಸಿನಿಮಾ ಎರಡು ವಿಶೇಷ ಕಾರಣಗಳಿಂದ ಸಿನಿಮಾವನ್ನ ಜನ ತುಂಬಾ ಹೆಚ್ಚು ಒಂದು ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ ಅಥವಾ ಸಿನಿಮಾಗೆ ಒಂದೆಚ್ಚು ಆಕರ್ಷಣೆ ಅಂತಾನೆ ಹೇಳ್ಬೋದು. ಹಾಗೆ ಅಹ್ ದುನಿಯಾ ವಿಜಯ್ ರವರ ಮೊದಲ ಮಗಳು ರಿತನ್ಯಾ ಈಗಾಗಲೇ ಸಿನಿಮಾಗೆ ಕಾಲಿಟ್ಟಿದ್ದಾರೆ ಸಿನಿಮಾ ರಂಗಕ್ಕೆ. ಹಾಗೆ ಎರಡನೇ ಮಗಳು ಮೋನಿಶಾ ವಿಜಯ್ ಕುಮಾರ್, ಇವರು ಸಿನಿಮಾಗೆ ಬರೋದಕ್ಕೆ ಎಲ್ಲ ರೀತಿಯಾದಂತಹ ತಯಾರಿಗಳನ್ನ ಕೂಡ ನಡೆಸ್ಕೊಂಡಿದ್ದಾರೆ. ನಟನಾ ಕ್ಲಾಸ್ ತರಬೇತಿಯನ್ನು ಕೂಡ ಪಡ್ಕೊಂಡು ಇದೀಗ citylights ಅನ್ನುವಂತಹ ಸಿನಿಮಾಗೆ ಕಾಲಿಟ್ಟಿದ್ದಾರೆ. ಈ ಸಿನಿಮಾದ ನಾಯಕ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗ ವಿನಯ್ ರಾಜ್ಕುಮಾರ್ ಅವರು. ವಿನಯ್ ರಾಜ್ಕುಮಾರ್ ಅವರು ಈಗಾಗಲೇ ಹಲವಾರು ಸಿನಿಮಾಗಳನ್ನ ಮಾಡಿದ್ದಾರೆ. ಸಿದ್ಧಾರ್ಥ ಸಿನಿಮಾಗಳ ಮೂಲಕ ಅವರು ಕನ್ನಡ ಚಿತ್ರರಂಗಕ್ಕೆ ಬಂದ್ರು. ಆದ್ರೆ ಅವರಿಗೆ ಹೇಳಿಕೊಳ್ಳುವಂತಹ ಹಿಟ್ ಸಿನಿಮಾ ಅಂತ ಯಾವುದು ಕೂಡ ಕೊಡೋದಕ್ಕಾಗ್ಲಿಲ್ಲ. ಅಂತ ದೊಡ್ಡ ನಟನ ಮೊಮ್ಮಗನಾಗಿದ್ರು, ರಾಘವೇಂದ್ರ ರಾಜ್ಕುಮಾರ್ ಮಗನಾಗಿದ್ರು ಕೂಡ, ಅಷ್ಟು ಒಳ್ಳೆ ಬ್ಯಾಕ್ ಗ್ರೌಂಡ್ ಇದ್ರು ಕೂಡ ಅವರು ಸಿನಿಮಾ ರಂಗದಲ್ಲಿ ಇನ್ನೂ ಕೂಡ ಬೇರೂರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕಂತಂದ್ರೆ ನಾ ಈಗಾಗ್ಲೇ ಹೇಳ್ದಾಗೆ ತಂದೆ ಹೆಸರನ್ನು, ತಾತನ ಹೆಸರನ್ನು ಅಥವಾ ಯಾವುದೇ ಒಂದು ಟ್ರಂಪ್ ಕಾರ್ಡ್ ಅನ್ನ ಇಟ್ಕೊಂಡು ಸಿನಿಮಾದಲ್ಲಿ ಕ್ಲಿಕ್ ಆಗೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಬೇಕಾಗಿರೋದು ಅಭಿನಯ, ಇಲ್ಲಿ ಬೇಕಾಗಿರೋದು ಟ್ಯಾಲೆಂಟ್ ಹಾಗೂ ಅದೃಷ್ಟ. ಇವೆಲ್ಲವೂ ಇದ್ದಾಗ ಸಕ್ಸಸ್ ಅನ್ನೋದು ಬಹಳ ಈಸಿಯಾಗಿ ಸಿಗುತ್ತೆ. ಇದ್ರಲ್ಲಿ ಯಾವುದೇ ಒಂದು ಮಿಸ್ ಆಯ್ತು ಅಂತಂದ್ರು ಯಶಸ್ಸು ಅನ್ನೋದು ಮರೀಚಿಕೆ ಆಗಿಬಿಡುತ್ತೆ. ಇದೀಗ ವಿನಯ್ ರಾಜ್ಕುಮಾರ್ ಅವರಿಗೆ ಈ ಒಂದು ಗೆಲುವು ಬೇಕೇ ಬೇಕಾಗಿದೆ. ಈ ಗೆಲುವನ್ನ ಕಂಡಿದ್ದೆ ಆದ್ರೆ ಇವರು ಸಿನಿಮಾ ರಂಗದಲ್ಲಿ ಉಳಿಯೋದಕ್ಕೆ ಆಗತ್ತೆ. ಸಪೋಸ್ ಈ ಸಿನಿಮಾ ಏನ್ ಈ ಸಿನಿಮಾದಲ್ಲಿ ವಿನಯ್ ರಾಜ್ಕುಮಾರ್ ಗೆಲ್ಲೋದಕ್ಕೆ ಎಡವಿದ್ದೆ ಆದ್ರೆ ಮುಂದೆ ಅವರ ಸಿನಿಮಾ ಕೆರಿಯರ್ ಮುಗಿದಂತೆನೆ ಲೆಕ್ಕ. ಯಾಕಂದ್ರೆ ಈಗಾಗಲೇ ಇತ್ತೀಚೆಗಷ್ಟೇ ಅವರ ಸಿನಿಮಾ ಒಂದು ಪೇಪೆ ಅನ್ನುವಂತ ಸಿನಿಮಾ ಅಟ್ಟರ್ ಫ್ಲಾಪ್ ಆಗಿತ್ತು. ಇದೀಗ ಇವರ ಸಿನಿಮಾ ಏನು ವಿಜಯ್ ಕುಮಾರ್ ಡೈರೆಕ್ಷನ್ ಅಲ್ಲಿ ಬರ್ತಾ ಇದೆ, ಇವರು ನಾಯಕ ನಟ ಆಗಿದ್ದಾರೆ ಸಿಟಿ ಲೈಟ್ ಸಿನಿಮಾಗೆ. ಈ ಒಂದು ಸಿನಿಮಾ ಇವರಿಗೆ ಸಕ್ಸಸ್ ಅನ್ನ ಕೊಟ್ರೆ ಮಾತ್ರ ವಿನಯ್ ರಾಜ್ಕುಮಾರ್ ಅವರ ಕೆರಿಯರ್ ಮುಂದೆ ಉತ್ತುಂಗಕ್ಕೆ ಹೋಗುತ್ತೆ. ಇಲ್ಲ ಅಂತಂದ್ರೆ ಅವರ ಸಿನಿಮಾ ಕೆರಿಯರ್ ಫ್ಲಾಪ್ ಆಗೋದಂತೂ ನಿಜ. ಈ ಒಂದು ಸಿನಿಮಾದಲ್ಲಿ ವಿಶೇಷವಾಗಿ ಮೂರು ಜನ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಬಹು ತಾರಾಗಣಗಳನ್ನು ಕೂಡ ಈ ಸಿನಿಮಾ ಹೊಂದಿದೆ. ಹಾಗೆ ಈ ಸಿನಿಮಾ ಎಲ್ಲಾ ರೀತಿಯ ಸಕ್ಸಸ್ ಅನ್ನು ಪಡ್ಕೊಳ್ಳಿ. ದುನಿಯಾ ವಿಜಯ್ ಅವರಿಗೆ ಹ್ಯಾಟ್ರಿಕ್ ಮೂರನೇ ನಿರ್ದೇಶನದಲ್ಲಿ ಸಕ್ಸಸ್ ಅನ್ನ ಪಡೆಯುವಂತಾಗ್ಲಿ, ಹಾಗೆ ಅವರ ಮಗಳಿಗೆ ಮೊದಲ ಯಶಸ್ಸು ಸಿಗ್ಲಿ, ಹಾಗೆ ನಮ್ಮೆಲ್ಲರ ಪ್ರೀತಿಯ ವಿನಯ್ ರಾಜ್ಕುಮಾರ್ ಅವರಿಗೆ ಈ ಒಂದು ಸಿನಿಮಾ ಮೂಲಕ ಯಶಸ್ಸು ಸಿಗ್ಲಿ, ಅವರು ಸಿನಿಮಾ ಇಂಡಸ್ಟ್ರಿನಲ್ಲಿ ಗಟ್ಟಿಯಾಗಿ ನಿಂತ್ಕೊಳ್ಳುವಂತೆ ಆಗ್ಲಿ ಅಂತ ಹೇಳಿ ಶುಭ ಹಾರೈಸ್ತಾ ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ನೀವು ಕೂಡ ಈ ಸಿನಿಮಾಗೆ ಶುಭ ಹಾರೈಸ್ತಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.